ಇನ್ನೊಂದು ಯುವತಿ ಇಂಜಿನಿಯರಿಂಗ್, ಬರೀ ಯುವಕರೇ, ಬರೀ ಸ್ಟೂಡೆಂಟ್ಸ್ಗಳೇ ಈ ರೀತಿ ಆಗ್ತಾ ಹೋದ್ರೆ ಅವ್ರ ಪೋಷಕರ ಗತಿ ಏನ್ರಿ? ಇಂಜಿನಿಯರಿಂಗ್ ಸ್ಟೂಡೆಂಟ್ ಒಬ್ಳು ಯುವತಿ ಈಗ ಇಂಜಿನಿಯರಿಂಗ್ ಮುಗಿಸಿದಾಳೆ, 24 ವರ್ಷದ ಒಂದು ಯುವತಿ ಈಗ ದುರಂತ ಸಾವನ್ನ ಕಂಡಿದ್ದಾಳೆ ಇದೇ ಕಾಲ್ ತುಳಿತದಿಂದ. ಹಾಗಿದ್ರೆ ಅವಳ ಸಾವು ಸಂಭವಿಸಿದ್ ಹೇಗೆ ನೋಡ್ಕೊಂಡ್ ಬರೋಣ. RCB ವಿಜಯೋತ್ಸವದಲ್ಲಿ ಕಾಲ್ತುಳಿತ ಪ್ರಕರಣ ಈಗ ಸಂಭವಿಸಿದೆ. ಕಣ್ಮುಚ್ಚಿದಂತಹ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಯುವತಿ, ಕೋಲಾರದ ಮೂಲದ ಯುವತಿ ಅಂತ ಇವಳು ತಿಳಿದು ಬಂದಿದೆ. ಬೆಂಗಳೂರಿನಲ್ಲಿ ಈಗ ನಿಧನ ಹೊಂದಿದ್ದಾಳೆ ಕಾಲ್ತುಳಿತದಿಂದ. ಶಿಕ್ಷಕ ದಂಪತಿ ಮಗಳು ಆಗಿದಂತಹ ಇಂಜಿನಿಯರಿಂಗ್ ಯುವತಿ ಈಗ RCB ಒಂದು ವಿಜಯೋತ್ಸವವನ್ನ ನೋಡಲು ಬಂದು ಮೃತಳಾಗಿದ್ದಾಳೆ. RCB celebration ನೋಡಲು ಬಂದು ಪ್ರಾಣವನ್ನ ಬಿಟ್ಟಿದ್ದಾಳೆ ಈ ಯುವತಿ. ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ ಆಕೆಯ ಹೆತ್ತವರ ಆಕ್ರಂದನವನ್ನ ಯಾವ ರೀತಿ ಹೊರ ಆಗ್ತಾ ಇದ್ದಾರೆ ಅಂತ. ಮುದ್ದಾದ ಮಗಳನ್ನ ಕಳೆದುಕೊಂಡು ಅಮ್ಮ ಅಂಗಲಾಚ್ತಾ ಇದ್ದಾರೆ, ನನ್ನ ಮಗಳ ಪ್ರಾಣವನ್ನ ತೆಗೆದುಕೊಂಡು ಬಂದು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ವಿಜಯೋತ್ಸವದ ಸಮಯದಲ್ಲಿ ಕಾಲ್ತುಳಿತ ಸಂಭವಿಸಿ 11 ಜನ ಹೋಗಿದ್ರು. 11 ಜನದಲ್ಲಿ ಈ ಯುವತಿ ಕೂಡ ಹೌದು. ಕೋಲಾರ ಮೂಲದ ಯುವತಿ ಈಕೆ ಈಗ ಕಣ್ಮುಚ್ಚಿ ಕಣ್ಮರೆ ಆಗಿದ್ದಾಳೆ. ಎಲ್ಲರನ್ನ ಬಿಟ್ಟು ಈ ಲೋಕವನ್ನೇ ಬಿಟ್ಟು ಲೋಕವನ್ನೇ ತ್ಯಜಿಸಿದ್ದಾಳೆ. ಸದ್ಯ ಅವರ ಮನೆಯಲ್ಲಿ ನೀರವ ಮೌನ ವ್ಯಕ್ತವಾಗಿದೆ. ಕೋಲಾರದ KGF ತಾಲೂಕಿನ ಬಡಮಾಕನಹಳ್ಳಿಯ ಗ್ರಾಮದ ಸಹನಾ ಎಂಬ 24 ವರ್ಷದ ಯುವತಿ ಈಗ ಮೃತಪಟ್ಟಿದ್ದಾಳೆ. ಸಹನಾ ಶಿಕ್ಷಕರ ದಂಪತಿಯಾದಂತಹ ಸುರೇಶ್ ಬಾಬು ಹಾಗೂ ಮಂಜುಳಾ ದಂಪತಿಯ ಮಗಳು ಅಂತ ತಿಳಿದು ಬಂದಿದೆ. ಇತ್ತೀಚೆಗಷ್ಟೇ ಇಂಜಿನಿಯರಿಂಗ್ ಮುಗಿಸಿದಂತಹ ಯುವತಿ ಬೆಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಟ್ರೋಫಿ ಗೆದ್ದು ಬೆಂಗಳೂರಿಗೆ ಆಗಮಿಸಿತ್ತು. ಈ ವಿಜಯೋತ್ಸವ ಸಂಭ್ರಮದಲ್ಲಿ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಏನೊಂದು ಸೆಲೆಬ್ರೇಷನ್ ನ ಹಮ್ಮಿಕೊಳ್ಳಲಾಗಿತ್ತು. ಆ ಸೆಲೆಬ್ರೇಷನ್ ನೋಡ್ಬೇಕು ಅಂತ ತನ್ನ ಸ್ನೇಹಿತರೊಂದಿಗೆ ಸಹನಾ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದಿದ್ಲು. ಆದ್ರೆ ಈ ವೇಳೆ ದೊಡ್ಡ ಮಟ್ಟದಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಸಹನಾ ಜೀವ ಕಳೆದುಕೊಂಡಿದ್ದಾರೆ. ಸದ್ಯ ಇವರ ಮೃತದೇಹವನ್ನ ಬೆಂಗಳೂರಿನಿಂದ ರವಾನೆ ಮಾಡ್ಲಾಗ್ತಾ ಇತ್ತು. ರವಾನೆ ಮಾಡುವಂತ ಸಂದರ್ಭದಲ್ಲಿ ಅದು AC ಇಲ್ದೇ ಇರುವಂತ ಒಂದು ವಾಹನದಲ್ಲಿ, ಮೃತದೇಹ ಸಾಗಾಣಿಕೆ ವಾಹನದಲ್ಲಿ AC ಇಲ್ದೇ ಇರುವಂತ ಒಂದು ವಾಹನದಲ್ಲಿ ಈಕೆಯ ಮೃತದೇಹವನ್ನ ರವಾನೆ ಮಾಡ್ಲಾಗ್ತಾ ಇತ್ತಂತೆ. ಏನ್ರಿ ಹಿಂಗ್ ಮಾಡ್ತಾರೆ? ಅಲ್ಲಿ ಅವರ ಒಂದು ಹೆತ್ತವರು ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರ ಜೊತೆ ಏನ್ ಹುಡುಗಾಟ ಆಡ್ಬೇಕು ಅಂತ, ಅವ್ರಿಗೆ ಇನ್ನೊಂದ್ ಸ್ವಲ್ಪ ಮನ್ಸಿಗೆ ನೋವು ಮಾಡ್ಬೇಕು ಅಂತ ಈ ರೀತಿ ಮಾಡ್ತಾ ಇದ್ದಾರಾ? ಏನ್ ಕತೆ? ಆಕೆಯ ದೇಹವನ್ನ ನಾನ್ ಎಸಿ ಅಂದ್ರೆ ಎಸಿ ಇಲ್ದೇ ಇರುವಂತ ಒಂದು ವಾಹನದಲ್ಲಿ, ಮೃತದೇಹ ಸಾಗಾಣಿಕೆ ಮಾಡುವಂತ ವಾಹನದಲ್ಲಿ ಕಳಿಸ್ಕೊಡ್ತಾ ಇದ್ರಂತೆ. ಅವ್ರ ಹೆತ್ತವರು ಇನ್ನಷ್ಟು ಎಷ್ಟು ಮನಸ್ಸಿಗೆ ನೋವು ಮಾಡ್ಕೊಂಡಿರ್ಬಾರ್ದು. ಆಲ್ರೆಡಿ ಮಗಳನ್ನ ಕಳೆದುಕೊಂಡು ಅವ್ರೀಗ ಬೇಸತ್ತು ಬೆಂದು ಹೋಗ್ಬಿಟ್ಟಿದ್ದಾರೆ. ಆದ್ರೆ ಮತ್ತೆ ಈ ರೀತಿಯಾಗಿ ಮತ್ತೆ ಅವರ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅವರ ಹೆತ್ತವರು ಹೆಂಗ ಆಕ್ರಂದವನ್ನ ಹೊರ ಹಾಕ್ತಾ ಇದ್ದಾರೆ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಅವರ ಕುಟುಂಬಸ್ಥರು ಹೆಂಗೆ ಅಂಗ್ಲಾಚಿ, ನನ್ನ ಮಗಳು ಬರ್ತಾಳೆ, ನನ್ನ ಮಗಳು ಹೋದವಳು ಈ ರೀತಿ ಆಗ್ಬಿಡ್ತು, ನಾ ಹೆಂಗೋ ಅವಳು ಕೆಲಸ ಮಾಡ್ಕೊಂಡು ತನ್ನ ಜೀವನನ ಸಾಗಿಸ್ಕೊಂಡು ನನ್ ಕಾಲ್ ಮೇಲೆ ನಾನ್ ನಿಂತ್ಕೋಬೇಕು ಅಂತ ಸಾವಿರಾರು ಕನಸನ್ನ ಕಟ್ಟಿದ್ಲು. ಅವಳಿಗೆ ನಾವು ಇಂಜಿನಿಯರಿಂಗ್ ಓದ್ಸಿದ್ವಿ, ಎಲ್ಲಿ ನನ್ನ ಮಗಳು ಬರ್ತಾಳ ಈಗ ಅಂತ ತಾಯಿ ಆಕೆಯ ಮೃತದೇಹದ ಮುಂದೆ ಕೂತ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾರೆ. ಯಾವ ತಾಯಿ ಕೂಡ ತನ್ನ ಮಗಳು ಪ್ರಾಣವನ್ನ ಕಳೆದುಕೊಂಡಿದ್ದಾಳೆ ಅಂತ ಅಂದ್ರೆ ಸಹಿಸ್ಕೋತಾರೆ ಹೇಳಿ? ಅವರ ಅಪ್ಪ ಕೂಡ ನನ್ನ ಮಗಳು ಎದ್ದು ಬರ್ತಾಳೆ, ನನ್ನ ಮಗಳು ಬರ್ಬೇಕು ಅಂತ ಅಂಗ್ಲಾಚ್ತಾ ಇದ್ದಾರೆ. ನಿಜಕ್ಕೂ ಹೆಂಗ ಅನ್ಸುತ್ತೆ ಅಂತ ಅಂದ್ರೆ, ಮಗಳ ಜೀವ ಹೋಗಿದೆ ಅಂತ ಹೆತ್ತ ತಂದೆ ತಾಯಿಗಳು ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ಇಡೀ ಕುಟುಂಬಸ್ಥರು ಆಕೆಯ ಮೃತದೇಹದ ಮುಂದೆ ಕೂತ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾರೆ, ಅಂಗ್ಲಾಚ್ತಾ ಇದ್ದಾರೆ. ಈ ಎಲ್ಲಾ ಸೆಲೆಬ್ರೇಷನ್ ಮಾಡ್ಬೇಕಿತ್ತ? ಇಷ್ಟೆಲ್ಲಾ ಸೆಲೆಬ್ರೇಷನ್ ಮಾಡಿ ಇಷ್ಟೆಲ್ಲಾ ಜೀವ ಹೋಗ್ಬೇಕಿತ್ತ ಅನ್ಸುತ್ತೆ ಒಂದ್ಸತಿ ಇವನ್ನೆಲ್ಲ ಗಮನಿಸ್ತಾ ಇದ್ರೆ. ಹಿಂಗೆ ಅನ್ಸುತ್ತೆ. ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಹೆಂಗೆ ಅವ್ರ ಆಕ್ರಂದನವನ್ನು ಹೊರ ಹಾಕ್ತಾ ಇದ್ದಾರೆ ಅಂತ. ಈಕೆಯ ಸಾವು ಒಂದ್ ರೀತಿ ಆದ್ರೆ.